ಸೂರ್ಯ ಹೋಗ, ನೀವು ಹೋಗೋಣ. ಸೂರ್ಯ ಹೋಗೋಣ, ಒಳ್ಳೆ ಫೋಟೋ ತಗೊಡ್ತೀನಿ ಹೋಗಿ. ನವೀನಣ್ಣ ಬನ್ನಿ ಹಿಂದಕ್ಕೆ, ಒಳಗೆ ಬನ್ನಿ, ಒಳಗೆ ಬನ್ನಿ.
Okay boss, done.
Sir phone.
ಅತ್ಯಂತ ಬುದ್ಧಿವಂತರಾದಂತ ವಕೀಲರನ್ನು ಪ್ರತಿನಿಧಿಸ್ತಕ್ಕಂಥ ಸಂಘ, ಪ್ರತಿನಿಧಿಸುವ ಸಂಘ ಬೇಡ ಬೇಡ ಪ್ರತಿನಿಧಿಸುವ ಸಂಘ. ಈ ಸಂಘಕ್ಕೆ ಒಂದು ಬಲಿಷ್ಠವಾದ ನಾಯಕತ್ವವನ್ನು ಕೊಟ್ಟು ಈ ಸಂಘವನ್ನ ಇಡೀ ಜಿಲ್ಲೆಯಲ್ಲಿ ಮಾದರಿ ಸಂಘವಾಗಿ ರೂಪಿಸಬೇಕು ಅಂತಕ್ಕಂಥ ಕನಸನ್ನ ಹೊತ್ತು ನಾನು ಇವತ್ತು ಈ ಚುನಾವಣೆ ಸ್ಪರ್ಧೆ ಮಾಡಿದ್ದೆ. ಅದಕ್ಕೆ ನನ್ನ ಎಲ್ಲ ವಕೀಲರು, ಹಿರಿಯ ವಕೀಲರು, ಕಿರಿಯ ವಕೀಲರು, ಮಹಿಳಾ ವಕೀಲರು ಎಲ್ಲವನ್ನ ಒಗ್ಗಟ್ಟಾಗಿ ನನಗೆ ದಾರಿಯನ್ನು ಎರೆದಿದ್ದಾರೆ. ಬಹು ಬಹುಮತದಿಂದ ನನ್ನ ಆಯ್ಕೆ ಮಾಡಿದ್ದಾರೆ. ನನ್ನ ಕನಸಿನ ಯೋಜನೆಗಳನ್ನ ಈ ಸಂಘಕ್ಕೆ ಕಾರ್ಯರೂಪಕ್ಕೆ ತರ್ತಕ್ಕಂಥ ಕೆಲಸವನ್ನು ನಾನು ಮುಂದಿನ ಎರಡು ವರ್ಷಗಳ ಅವಧಿನಲ್ಲಿ ಮಾಡ್ತೀನಿ ಅಂತಕ್ಕಂಥ ಒಂದು ಆಶ್ವಾಸನೆಯನ್ನ, ಭರವಸೆಯನ್ನ, ವಾಗ್ದಾನವನ್ನ ನನ್ನ ವಕೀಲರಿಗೆ ನೀಡಿದ್ದೇನೆ. ಅದರ ಪ್ರಕಾರ ನಾಳೆಯಿಂದ ನಾನು ಅದಕ್ಕೆ ಕಾರ್ಯರೂಪಕ್ಕಿಳಿಸಲಿಕ್ಕೆ ಪ್ರಯತ್ನವನ್ನು ಪಡ್ತೇನೆ. ಈ ಜಿಲ್ಲೆಯ ಮಗ ಎಸ್ ಎಂ ಕೃಷ್ಣ ಅವರ ಹೆಸರಿನಲ್ಲಿ ಒಂದು ವಕೀಲರ ಭವನವನ್ನ ನಿರ್ಮಾಣ ಮಾಡಬೇಕು ಅಂತಕ್ಕಂಥ ನನ್ನ ಕನಸು. ಆ ಕನಸನ್ನ ನಾನು ಇನ್ನು ಎರಡು ವರ್ಷದಲ್ಲಿ ಪೂರ್ಣ ಮಾಡ್ತೀನಿ ಅಂತಕ್ಕಂಥ ವಿಶ್ವಾಸವನ್ನು ನಾನು ಹೊಂದಿದ್ದೇನೆ. ಅದಕ್ಕೆಲ್ಲ ವಕೀಲರು ಕೂಡ ಸಹಕಾರವನ್ನು ಇವತ್ತು ಸಹಕಾರದ ಮುದ್ರೆಯನ್ನು ಒತ್ತಿದ್ದಾರೆ. ನಾನು ಮುಂದಿನ ದಿನಗಳಲ್ಲಿ ಆ ಕಾರ್ಯವನ್ನು ಕಾರ್ಯರೂಪಗೊಳಿಸ್ತೀನಿ ಅಂತಕ್ಕಂಥ ಮಾತನ್ನ ಈ ಈ ಒಂದು ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಲೈಬ್ರರಿ ಕೊರತೆನೂ ತುಂಬಾ ಸಮಸ್ಯೆ ಇದೆ ಅಂತ ಕೇಳ್ಪಟ್ಟಿದ್ದೀವಿ.
ಸಮಸ್ಯೆಗಳು ಹಲವಾರು ಇದ್ದಾವೆ, ನಿಭಾಯಿಸಲಿಕ್ಕೆ ಹಣಕಾಸಿನ ಕೊರತೆ ಇದೆ. ಇದೆಲ್ಲವನ್ನು ನಿಭಾ ಮಾಡ್ತಾರೆ ಅಂತಕ್ಕಂಥ ವಿಶ್ವಾಸದ ಮೇಲೆ ನನ್ನನ್ನು ಇವತ್ತು ಆಯ್ಕೆ ಮಾಡಿದ್ದಾರೆ. ಆ ಎಲ್ಲಾ ಸಮಸ್ಯೆಗಳನ್ನ ಬಗೆಹರಿಸಿ ನಮ್ಮ ವಕೀಲರಿಗೆ ಬೇಕಾದ ಮೂಲಭೂತ ಸೌಕರ್ಯಗಳನ್ನ ಕಲ್ಪಿಸ್ತಕ್ಕಂಥ ಕೆಲಸವನ್ನ ಮೊದಲು ನಾನು ಕೈಗೊಳ್ತೇನೆ. ನಾನು ಯಾವುದೇ ಆಸೆ ಆಮಿಷಗಳನ್ನ ಇಟ್ಕೊಂಡು ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿಲ್ಲ. ವಕೀಲರ ಸೇವೆ ಮಾಡ್ಲಿಕ್ಕೋಸ್ಕರ ಈ ಒಂದು ಹುದ್ದೆಯನ್ನು ಅಲಂಕರಿಸಿದ್ದೇನೆ. ಇದು ಹುದ್ದೆ ಅಲ್ಲ, ನನ್ನ ಜವಾಬ್ದಾರಿ. ಆ ಜವಾಬ್ದಾರಿನ ಮುಂದಿನ ಎರಡು ವರ್ಷಗಳ ಅವಧಿನಲ್ಲಿ ಖಂಡಿತವಾಗಿ ವಕೀಲರು ಮೆಚ್ಚುವಂತ ರೀತಿಯಲ್ಲಿ ನಿಭಾಯಿಸ್ತೇನೆ.
ಏನು ಅಚೀವ್ ಮಾಡಬೇಕು ಅಂತ?
ವಕೀಲ ಮಂಡ್ಯ ವಕೀಲರ ಸಂಘದ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳಾಗ್ತಾ ಇದೆ. ಮುಖ್ಯವಾಗಿ ನಮ್ಮ ಮಂಡ್ಯ ಜಿಲ್ಲಾ ವಕೀಲರ ಸಂಘಕ್ಕೆ ಒಂದು ವಕೀಲರ ಭವನವನ್ನು ನಿರ್ಮಾಣ ಮಾಡಬೇಕು ಅನ್ನೋದು ನಮ್ಮಲ್ಲಿ ಎಲ್ಲರ ಆಶೆ ಇದೆ. ಅದನ್ನ ಶ್ರೀಮಾನ್ ಅಧ್ಯಕ್ಷರಾದಂಥ ಶ್ರೀಯುತ ಸತ್ಯಾನಂದ ಅವರು ಮತ್ತೆ ಪ್ರಧಾನ ಕಾರ್ಯದರ್ಶಿ ಪ್ರಧಾನ ಕಾರ್ಯದರ್ಶಿಗಳಾದಂಥ ಸತೀಶ್ ರವರ ಜೊತೆಗೂಡಿ ನಾವು ಆ ಕೆಲಸವನ್ನು ಮಾಡೋದಕ್ಕೆ, ಅಂದ್ರೆ ವಕೀಲರ ಭವನವನ್ನು ನಿರ್ಮಾಣ ಮಾಡೋದಕ್ಕೆ ತುಂಬಾ ನಮ್ಮ ಶ್ರಮವನ್ನು ಹಾಕ್ತೀವಿ ಅಂತೇಳಿ, ಮತ್ತು ಜೊತೆಗೆ ಸಾಕಷ್ಟು ಲೈಬ್ರರಿಗಳ ಸಮಸ್ಯೆ ಇದೆ. ಆ ಎಲ್ಲ ಸಮಸ್ಯೆಗಳನ್ನು ಕೂಡ ನಾವು ನಮ್ಮ ವಕೀಲರ ಸಂಘದಲ್ಲಿ ಬಗೆಹರಿಸ್ತೀವಿ ಅಂತ ಹೇಳಿ ಈ ಮೂಲಕ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.